ಜನ್ನಾಡಿಯವರು ಪ್ರಸಾದನ ಕಲಾವಿದರು. ಇದು ಮೀಸೆ ರೆಡಿ ಮಾಡ್ತಾ ಇರೋದು ನೋಡಿ. ಹಾಗೆ ಮೀಸೆ ಪ್ರಿಪೇರ್ ಮಾಡಿದ ನಂತರ ಕಲಾವಿದರ ಮುಖದಲ್ಲಿ ಅಲಂಕರಿಸಿದೆ ನೋಡಿ ಮೀಸೆ. ಇವಾಗ ಇವರಿಗೆ ಬಣ್ಣದ ಟಚ್ ಆಗಿ ನಿಂತ್ಕೊಂಡಿದ್ದಾರೆ. ಇವರಿಗೆ ಡ್ರೆಸ್ ಹಾಕಬೇಕು.
ಭಾಗವತ ಪ್ರಭಾಕರ ಆಚಾರ್ಯ.
ಇವರು ಸೂತ್ರಧಾರರು ಪ್ರಭಾಕರ ಆಚಾರ್ಯ. ಈಗ ನಮ್ಮ ಜೊತೆಗೆ ಗಣೇಶ ಜನ್ನಾಡಿ ಅವರಿದ್ದಾರೆ. ನಮಸ್ತೆ. ಈಗ ಎಲ್ಲ ಕಡೆಗೂ ಗಣಪತಿ ಕೂರಿಸೋ ಹಬ್ಬ ಜೋರಾಗಿದೆ. ಅಲ್ಲಿ ಪರಿಸರದ ಕಲಾವಿದರು, ಆಸಕ್ತರು ಅವರದ್ದೇ ವೇದಿಕೆಯಲ್ಲಿ ಅವರ ಪ್ರದರ್ಶನಗಳನ್ನು, ಕಲಾ ಪ್ರದರ್ಶನಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಈ ಯಕ್ಷಗಾನ ಹವ್ಯಾಸಿ ಕಲಾವಿದರಿಗೆ ಅವರ ಮೇಕಪ್ಗಳನ್ನು ಅಥವಾ ಯಕ್ಷಗಾನದ ಪ್ರಿಪರೇಷನ್ ಆಗಬೇಕಿದ್ರೆ ಇನ್ನೊಬ್ಬರ ಸಹಾಯ ಬೇಕಾಗ್ತದೆ. ಈಗ ನಮ್ಮ ಜೊತೆಗೆ ಗಣೇಶ ಜನ್ನಾಡಿ ಅವರಿದ್ದಾರೆ. ಸ್ನೇಹಿತರೆ, ಇವಾಗ ಕಲಾವಿದರ ಮುಖವರ್ಣನೆ ಮಾಡ್ತಿದಾರಲ್ಲ, ಇವರು ಗಣೇಶ ಜನ್ನಾಡಿ ಅಂತ ಹೇಳೋರು. ಎಲ್ಲಿ ಯಕ್ಷಗಾನ ಆದರೂ ಈ ಹವ್ಯಾಸಿ ಕಲಾವಿದರಿಗೆ ಮೇಕಪ್ಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವ್ರು ಮಾಡ್ತಾರೆ. ಈಗ ಯಕ್ಷಗಾನದ ಸ್ತ್ರೀ ಪಾತ್ರಧಾರಿಯ ಮುಖದ ಮೇಕಪ್ ನಡೀತಾ ಇದೆ. ಇವರು ಸುರೇಶ್ ಆಚಾರ್ಯ ಅಂತ. ಇವರ ಮಾವ ಟ್ರೈನರ್ ಬೇರೆ, ಯಕ್ಷಗಾನ ಟ್ರೈನರ್ ಪ್ರಭಾಕರ್ ಆಚಾರ್ಯ ಅಂತ, ಒಳ್ಳೆ ಭಾಗವತರು, ಯಕ್ಷಗಾನದ ಆಲ್ರೌಂಡರ್ ಇವರು. ಹಾಗೆ ನೋಡಿ, ಇಲ್ಲಿ ಒಂದು ವೇಷಕ್ಕೆ ಮೇಕಪ್ ನಡೀತಾ ಇದೆ. ಇದು ಏನು ಈ ವೇಷಕ್ಕೆ ನೀವು ಮೇಕಪ್ ಮಾಡ್ತಾ ಇದ್ದಾರೆ ಈ ಹುಡುಗಿಗೆ?
ಪ್ರಾರ್ಥನಾ ಪ್ರಾರ್ಥನಾ ಪ್ರಾರ್ಥನಾ.
ಏನು ಅವ್ರದ್ದು ಯಕ್ಷಗಾನದಲ್ಲಿ ಸಖಿ ಸಖಿ ಪಾತ್ರದ ವೇಷ. ಇಲ್ಲಿ ಯಕ್ಷಗಾನದಲ್ಲಿ ಗಂಡು ಮಕ್ಕಳನ್ನೇ ಸಖಿ ಪಾತ್ರವನ್ನು ಮಾಡ್ತಾರೆ. ಆದರೆ ಇಲ್ಲಿ ನ್ಯಾಚುರಲ್ ಆಗಿ ಸ್ತ್ರೀ ಪಾತ್ರವನ್ನು ಸ್ತ್ರೀ ಪಾತ್ರನೇ ಸಖಿಯಾಗಿ. ಇವರು ಯಾರು ವೃತ್ತಿ ಕಲಾವಿದರಲ್ಲ, ಹವ್ಯಾಸಿ ಕಲಾವಿದರು.
ಪ್ರಾಸ್ತಿ ಪ್ರಾಸ್ತಿ ಕೂಡ ಮಾಡ್ತಾ ಇದ್ದಾರೆ. ಪ್ರಾಸ್ತಿ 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 ಕೂಡ ಮಾಡ್ತಾ ಇದ್ದಾರೆ. ಪ್ರಾಸ್ತಿ ಪ್ರಾಸ್ತಿ ಕೂಡ ಮಾಡ್ತಾ ಇದ್ದಾರೆ.
ಓ, ಸಖಿ ಅಷ್ಟೇ ಅಲ್ಲ ಬರ್ತದೆ. ಮಧುರಮಯಿಂದ ಯಕ್ಷಗಾನ ಪ್ರಸಂಗದ ಪ್ರಿಪ್ರೇಷನ್ ಇದರಲ್ಲಿ ಆಸ್ತಿ ಪಾಸ್ತಿ ಅಂತ ಹೇಳ್ತಕ್ಕಂಥ ಎರಡು ಸ್ತ್ರೀಯ ಪಾತ್ರ ಬರ್ತದೆ. ಅದರಲ್ಲಿ ಪಾಸ್ತಿ ಪಾತ್ರವನ್ನು ಈಕೆ ಮಾಡ್ತಿದ್ದಾಳೆ. ಹೀಗೆ ನಿಮಗೆ ಇವಾಗ ಇಲ್ಲಿ ಬಣ್ಣದ ಟಚ್ ಆಗ್ತಾ ಇದೆ. ಹಾಗೆ ಅವ್ರದ್ದು ಡ್ರೆಸ್ ಮಾಡೋದನ್ನು ತೋರಿಸ್ಕೊಂಡ್ ಬರ್ತೇನೆ. ಅದನ್ನಂತೆ ನೋಡಿ, ಇಲ್ಲಿ ಇವಾಗ ಇವರಿಗೆ ಬಣ್ಣದ ಟಚ್ ಆಗಿ ನಿಂತ್ಕೊಂಡಿದ್ದಾರೆ. ಇವರಿಗೆ ಇನ್ನು ಡ್ರೆಸ್ ಆಗಬೇಕು. ಇವರು ಕಂಸವಧೆಯಲ್ಲಿ ಅಕ್ರೂರ, ನಾರದ ಎರಡು ಪಾತ್ರವನ್ನು ಮಾಡ್ತಾರೆ ಇವರು. ಅಂದರೆ ಡಬಲ್ ಆಗ್ತಲ್ಲ, ಎರಡು ಪಾತ್ರಗಳು ಬೇರೆ ಬೇರೆ.
ನೋಡಿ, ಇಲ್ಲ ತಯಾರಾಗ್ತಾ ಇದೆ ಇಲ್ಲಿ ಇವಾಗ. ಇವರಿಗೆ ಆಲ್ರೆಡಿ ಬಣ್ಣದ ಟಚ್ ಆಗಿದೆ. ಇವಾಗ ಪ್ರಸಾದನ ಕಲಾವಿದರು ಇವರನ್ನ ಪೂರ್ಣ ತಯಾರಾಗಬೇಕಿದ್ರೆ ಗಜ್ಜೆ ಕಟ್ಟಿ ಡ್ರೆಸ್ ಆಗ್ಬೇಕು ಇವರಿಗೆ. ಯಾವ ಪಾತ್ರ ಇದು? ದೂರ್ವಾಸ. ಇವರು ದೂರ್ವಾಸ ಮುನಿಗಳಂತೆ. ಇವಾಗ ಆಗ್ಬೇಕು, ದೂರ್ವಾಸರಾಗ್ಬೇಕು. ಇವಾಗ ನನ್ನ ಹತ್ರ ಸಿಟ್ಟು ಮಾಡ್ತಾ ಇಲ್ಲ, ಹಾಗಾಗಿ ಮುಂದೆ ಹೋಗ್ಬಿಡ್ತೇನೆ. ನಮಸ್ಕಾರ, ನಿಮ್ದು ಯಾವ ಪಾತ್ರ?
ದ್ರುಮಣ ರಕ್ಕಸ, ದ್ರುಮಣ ರಕ್ಕಸ.
ಓ, ಇವರು ರಕ್ಕಸಂದ್ರೆ ಇವಾಗ ಮುಖವರ್ಣಿಕೆ ಆಗಿದೆ, ಡ್ರೆಸ್ ಆಗ್ತಾ ಇದೆ, ಗಜ್ಜೆ ಕಟ್ಟಾಗಿದೆ, ತಲೆಗೆ ಇನ್ನು ಟೋಪನ್ ಇಡಬೇಕು ಅಷ್ಟೇನೆ.
ದ್ರುಮಿಳ ಗಂಧರ್ವ.
ಓ, ಇವರು ದ್ರುಮಳ ಗಂಧರ್ವ, ಮೋಸ ಮಾಡ್ತಾರೆ ಇವರು. ಇಲ್ಲಿ ಏನ್ ಮಾಡ್ತಾರೆ ನೋಡ್ಬೇಕು. ನೋಡಿ, ಇವರೆಲ್ಲ ಪ್ರಸಾದನ ಕಲಾವಿದರು.
ಉಗ್ರಸೇನ.
ಉಗ್ರಸೇನ, ಇವರನ್ನ ಕಂಸ ಒಳಗಾಗ್ತಾನೆ, ಗೊತ್ತಲ್ಲ ನಿಮಗೆ.
ಓ ಹೆಗ್ಡೆ
ಇಲ್ಲಿ ವೇಷ ಆಗಿದೆ. ಇವಾಗ ಈ ಬಯಲಾಟಗಳು, ಯಕ್ಷಗಾನಗಳು ನಡೆಯುವಂಥ ಪ್ರದೇಶದಲ್ಲಿ ಹೆಚ್ಚಾಗಿ ಚೌಕಿ ಮನೆ ಅಂತ ಇರ್ತದೆ. ಇದು ಇವರಿಗೆ ಚೌಕಿ ಮನೆ, ಹೆಚ್ಚಾಗಿ ಗಣಪತಿ ಇರ್ತದೆ. ಇವರು ಸಹಿತ ಆ ಕ್ರಮವನ್ನು ಇಲ್ಲಿ ಫಾಲೋ ಮಾಡಿದ್ದಾರೆ. ಇಲ್ಲಿ ಸಹಿತ ದೇವರ ಫೋಟೋ ಇಟ್ಟು ಪೂಜೆ ಮಾಡಿದ್ದಾರೆ. ಹಾಗೆ ಇವರ ವೇಷ ಕಟ್ಟಬೇಕಿದ್ರು ಸಹಿತ ಇಲ್ಲಿ ಏನು ಯಕ್ಷಗಾನ ಆ ಸಂಪ್ರದಾಯ ಏನಿದೆಯೋ ಅದನ್ನು ಸಹಿತ ಹವ್ಯಾಸ ಕಲಾವಿದರು ಫಾಲೋ ಮಾಡ್ತಾರೆ. ರಮೇಶ್ ಆಚಾರ್ಯರು ಇವರು ಕೃಷ್ಣನ್ ಮಾಡ್ತಾರೆ.
ಆಭರಣ ಆಭರಣ ಮೊದಲೇ.
ರಂಗಸ್ಥಳದಲ್ಲಿ ಹೆಜ್ಜೆ ಹಾಕ್ಬೇಕು ಅಂತೇಳಿ ಇವರು ಮಾರಣಕಟ್ಟೆ ಮೇಳದಲ್ಲಿ ಮದ್ದಲೆಗಾರರಾಗಿದ್ದರು. ಇವಾಗ ಏನಂತೇಳಿ ಗೊತ್ತಿಲ್ಲ. ಅಲ್ಲ, ಮಾರಣಕಟ್ಟೆ ಇದ್ರಲ್ಲ ಮದ್ದಲೆಗಾರ ಇವರು. ನನ್ನ ಪರಿಚಯ ಇದೆಯಾ ನಿಮಗೆ? ಇವರು ಮಾರಣಕಟ್ಟೆ ಮೇಳದ ಇವರ ಹವ್ಯಾಸಿ ಕಲಾವಿದರಲ್ಲ, ವೃತ್ತಿ ಕಲಾವಿದರು, ಮದ್ದಲೆಗಾರರು, ಉತ್ತಮ ಮದ್ದಲೆಗಾರರು ಇವರು. ಮಳೆ ತುಂಬಾ ಇರೋದಕ್ಕೋಸ್ಕರ ಪಾಪ ಇಲ್ಲೆಲ್ಲ ಒದ್ದೆ ಆಗಿದೆ, ಸಮಸ್ಯೆ ಆಗ್ತಾ ಇದೆ ಅವರಿಗೆ. ಇನ್ನು ಮುಂದೆ ಇವರ ರಂಗಸ್ಥಳದಲ್ಲಿ ಏನು ಕೆಲಸ ಮಾಡ್ತಾರೆ, ಹೇಗೆ ಕಸುಬು ಮಾಡ್ತಾರೆ ಅಂತ ಹೇಳೋದನ್ನ ಲೈವಲ್ಲಿ ತೋರಿಸ್ತೇನೆ. ಇದು ಮೀಸೆ ರೆಡಿ ಮಾಡ್ತಾ ಇರೋದು ನೋಡಿ.
ಹಾಗೆ ಮೀಸೆ ಪ್ರಿಪೇರ್ ಮಾಡಿದ ನಂತರ ಕಲಾವಿದರ ಮುಖದಲ್ಲಿ ಅಲಂಕರಿಸಿದೆ ನೋಡಿ ಮೀಸೆ. ನಮಸ್ಕಾರ ಸ್ನೇಹಿತರೆ, ಇವರು ಜನ್ನಾಡಿಯವರು, ಪ್ರಸಾದನ ಕಲಾವಿದರು. ಇವರನ್ನ ಪ್ರಸಾದನ ಅಂತಂದ್ರೆ ವ್ಯಾವಹಾರಿಕವಾಗಿ ನೋಡ್ಲಿಕ್ಕಾಗೋದಿಲ್ಲ. ಇವರು ಯಕ್ಷಗಾನದ ಮೇಲೆ ಇರ್ತಕ್ಕಂಥ ಅಭಿಮಾನಕ್ಕೋಸ್ಕರ ಈ ಕಸಬಾರು ಮಾಡ್ಕೊಂಡ್ ಬರ್ತಿದ್ದಾರೆ. ತುಂಬಾ ವರ್ಷಗಳಿಂದ ಈ ಪ್ರಸಾದನ ಕಲೆಯಲ್ಲಿ ನಿರತರಾಗಿದ್ದಾರೆ ಅವರು. ಬೇರೆ ಬೇರೆ ಕಡೆ ಕಲಾವಿದರಿಗೆ ವೇಷವನ್ನು ಕಟ್ಟೋದು, ಹಾಗೆ ಮುಖವರ್ಣಿಕೆ, ಹೀಗೆ ಈ ಯಕ್ಷಗಾನದ ರಂಗಸ್ಥಳಕ್ಕೆ ಬರೋಕ್ಕಿಂತ ಮುನ್ನ ಏನೆಲ್ಲ ಸಿದ್ಧತೆ ಆಗಬೇಕು ಅದೆಲ್ಲವನ್ನು ಇವರು ಮಾಡ್ತಾರೆ. ತುಂಬಾ ವರ್ಷದ ಇವರಿಗೆ ಅನುಭವ ಇದೆ. ಜಯರಾಮ್ ಅವರೇ, ನಿಮ್ಮ ಅನುಭವ ಹೇಳಿ. ನಿಮ್ಗೆ ಏನಾದ್ರು ಇದರಲ್ಲಿ ಖುಷಿಯಾಗಿತ್ತು, ಬೇಸರ ಆಗಿತ್ತು, ಕಲಾವಿದರ ಪ್ರತಿಕ್ರಿಯೆ ಹೇಗಿರ್ತಿತ್ತು, ಮತ್ತೆ ಇವಾಗ ಮಹಿಳೆಯರಿಗೂ ಸಹಿತ ಯಕ್ಷಗಾನ ವೇಷದ ಬಣ್ಣ ಎಲ್ಲ ಬರೀಬೇಕಾಗಿತ್ತು, ಆ ಅನುಭವಗಳನ್ನ ಸ್ವಲ್ಪ ಹೇಳ್ತೀರಾ?
ಯಕ್ಷಗಾನ ಅಂತ ಹೇಳಿದ್ರೆ ನಾವು ಸುಮಾರು ಒಂದು 15 ವರ್ಷದಿಂದ ಮಾಡ್ತಾ ಇತ್ತು ಈ ಮೇಕಪ್. ಮೊದಲು ನಾನು ಯಕ್ಷಗಾನ ಮೇಳದಲ್ಲಿದ್ದೆ, ಮಂದರ್ತಿ, ಗೋಳಿಗರಡಿ.
ಏನು ವೇಷ ಮಾಡ್ತಿದ್ರ?
ಹೌದು, 14 ವರ್ಷ ಮೇಳದ ತಿರುಗಾಟ ನಾನು.
ಹಾ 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 ಹಾ.
ಆಮೇಲೆ ಅದು ಬಿಟ್ಟು ಇದಕ್ಕೆ ಅದು ಉಂಟು ಇದು ಉಂಟು, ಹಾಗೆ ಈಗ ಯಕ್ಷಗಾನ ಬಿಟ್ಟೆ.
ವೇಷ ಮಾಡೋದಿಲ್ಲ ಇವಾಗ, ವೇಷ ತಯಾರು ಮಾಡ್ತೀರಿ.
ವೇಷ ಮಾಡುದು ಕಮ್ಮಿ, ಮೇಳಕ್ಕೆ ಹೋಗುದಿಲ್ಲ.
ಹಾ
ಮತ್ತೆ ನಮ್ದು ಬರೀ ಮೇಕಪ್ ಮಾತ್ರ ಅಲ್ಲ, ರೆಡಿ ಆಗತ್ತೆ ಸಾಮಾನುಗಳು ಅಲ್ಲೇ ಬೆಂಗಳೂರು ಎಲ್ಲ ಬದಿಗೆ ಹೋಗ್ತೀವಿ.
ಹಾ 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 ಹಾ.
ಮತ್ತೆ ಮಂದರ್ತಿ ಮಾವಿನಕಟ್ಟಿ ಮೇಳದ ಸಾಮಾನೆಲ್ಲ ರಿಪೇರಿ ನಮ್ದೆಲ್ಲ ಎಲ್ಲ.
ಓ, ಯಕ್ಷಗಾನ ವೇಷಗಳ ಸಿದ್ಧತೆ ಮಾಡ್ತೀರಿ, ಕಸ ಸೀರೆ ಇದೆಲ್ಲ, ಓ ಎಲ್ಲದು ಆಲ.
ಹೌದು, A to Z ನಮ್ದು. ಬರೀ ಇದು ಮಾತ್ರ ಅಲ್ಲ, ಮೇಕಪ್ ಮಾತ್ರ ಅಲ್ಲ, ಎಲ್ಲದು.
ಹಾಂ
ಕಥಕಳಿಯಿಂದ ಹಿಡಿದು ಎಲ್ಲದು ಎಲ್ಲದು ಉಂಟು, ತೆಂಕ ಗೊಡಗು ಎಲ್ಲದು
ಹಾಂ, ಕಥಕಳಿಯಿಂದ ಯಕ್ಷಗಾನದವರೆಗೂ. ಹಾಂ ಹಾಂ. ನಿಮಗೆ ತುಂಬ ಬೇಡಿಕೆ ಇರ್ತದ? ನೀವು ಹೋದಾಗೆಲ್ಲ ಹೇಗಲ್ಲ ಇವಾಗ ವೇಷ ಬರಿಬೇಕಿದ್ರೆ ನಿಮಗೆ ಹೇಗೆ ಏನು ಅನ್ಸುತ್ತೆ?
ಫುಲ್ ಪುರ್ಸೊತ್ತೇ ಇಲ್ಲ. ಹಾ,
ಮಹಿಳೆಯರಿಗೂ ನೀವು ವೇಷ ಕಟ್ತೀರಿ, ಅವಾಗ ಅವರು ನಾಚ್ಕೊಳ್ಳು.
ಅದೆಲ್ಲ ಖುಷಿ ಇತ್ತು, ಖುಷಿ.
ಹಾಂ ಹ್ಞೂ
ಹೌದು, ಮೇಳಕ್ಕಿಂತಲೂ ಇದೊಂಥರ ತೊಂದರೆ ಇಲ್ಲ.
ಹಾಂ ಹಾಂ
ಅಂದ್ರೆ ಸೀಸನ್ ಎಲ್ಲ ಮಾತ್ರ, ಮತ್ತೆ ಉಳಿದ ಟೈಮಲ್ಲೆಲ್ಲ ಭಾರಿ ಕಡಿಮೆ.
ಹಾಂ ಹಾಂ ಹಾಂ. ನಿಮಗೆ
ಅಂದ್ರೆ ವೇಷ ಡ್ರೆಸ್ಗಳೆಲ್ಲ ಸಿಕ್ಕಾಪಟ್ಟೆ ಉಂಟಲ್ಲ ಈಗ, ಆಚೆಗೆ ಹಂಚಿ ಎಲ್ಲ ಹೋಗುತ್ತೆ, ಅದ್ರ ತೊಂದರೆ ಇಲ್ಲ, ನಮ್ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ನಿಮಗೆ ಯಾವಾಗ ತುಂಬ ಬೇಡಿಕೆ ಇರ್ತಕ್ಕಂಥದ್ದು ಇದು?
ಬೇಡಿಕೆ ಡಿಸೆಂಬರ್ ಇತ್ತ ಫುಲ್ ಸೀಸನ್.
ಹಾಂ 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 ಹಾಂ.
ಡಿಸೆಂಬರ್ ಕಾಲೇಜ್ ಸ್ಕೂಲ್ಗಳು ಶುರು ಆಗ್ತಲ್ಲ, ಅಷ್ಟೊತ್ತಿಗೆ ಪುರ್ಸೊತ್ತೇ ಇಲ್ಲ. ಹಾಗೆ ಚೌತಿ ನವರಾತ್ರಿ ಮತ್ತೆ ಪುರ್ಸೊತ್ತಿಲ್ಲ ಮಾತಾಡುತ್ತೆ ಆ ಥರ.
ಈ ಚೌತಿ, ನವರಾತ್ರಿ ಇಂಥಗಳು ಬಂದಾಗ ಹೇಗೆ ಮಾಡ್ತೀರಿ?
ಹೌದು,
ಓ, ಇವಾಗ ನಿಮ್ಮನೆಗೆ ಬಂದರೆ ಯಕ್ಷಗಾನ ವೇಷಗಳೆಲ್ಲವೂ ಸಿದ್ಧತೆ ಆಗ್ತದೆ.
A to Z
ಈ ಮೊದಲೇ ಚಂಡೆ,
ಇಲ್ಲ, ಅದಿಲ್ಲ. ಮೊದಲೇ ಚಂಡಿ ಸಂಬಂಧ, ಇದಕ್ಕೆ ಸಂಬಂಧಪಟ್ಟ ಪೂರ ಪೂರ್ಣ ಹೌದು,
ಈ ವೇಷ ಪರಿಕರಗಳು ಮಾತ್ರ, ಕಸೆ ಸೀರೆ, ಕಸೆ ಸೀರೆ ಎಲ್ಲ ಪೂರ್ಣ. ಓ, ನಿಮ್ಮಲ್ಲಿ ಬಂದರೆ ಹಾಗೆ ಯಕ್ಷಗಾನ ಪರಿಕರಗಳನ್ನ ಒಂದು.
ಎಲ್ಲದು ದೊಡ್ಡ ದೊಡ್ಡ ಗೋಡನೆ ಉಂಟು ರೆಡಿ. ಅಲ್ಲೊಂದು 15 ಜನ ಉಂಟು.
ತಯಾರು ಮಾಡುವ ವಿಧಾನಗಳೆಲ್ಲ ಕಾಣ್ಬೋದು.
ಹೌದು, ಹೇಗೆ ಮಾಡುದು ಅಂತ.
ನಮಸ್ತೆ ಜಯರಾಮ್ ಅವರ ಅನುಭವ ಕೇಳಿದ್ರಲ್ಲ, ಮತ್ತೆ ಇನ್ನು ಮುನ್ನೊಮ್ಮೆ ಇವರ ಗೋಡನ್ನಿಗೆ ಹೋಗೋಣ, ಅಲ್ಲಿ ಏನೆಲ್ಲ ತಯಾರು ಮಾಡ್ತಾರೆ ಎಲ್ಲ ಒಂದು ಸಂಕ್ಷಿಪ್ತವಾಗಿ ನಿಮಗೆ ಪರಿಚಯ ಕೆಲಸ ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ನಮಸ್ಕಾರ ಜಯರಾಮ್ ಅವರೇ. ವೇಷಧಾರಿಗೆ ಕಿರೀಟ ಧಾರಣೆ. ಈ ವೇಷ ಇವಾಗ ರಂಗಸ್ಥಳಕ್ಕೆ ಹೋಗಲಿಕ್ಕೆ ಸಿದ್ಧ ಆಯಿತು ನೋಡಿ. ಇದು ಪ್ರಸಾದನ ಕಲೆಯ ಸಂಪೂರ್ಣ ಚಿತ್ರವನ್ನು ನಿಮಗೆ ನಾನು ತೋರಿಸ್ಬಿಡ್ತೇನೆ ನೋಡಿ. ಇವಾಗ ಎದುರು ಬಂದು.
ಈ ಮುಂಡಾಸ ವೇಷ ಕಟ್ತಾ ಇರೋದು ಚಂದ್ರ ಮಡಿವಾಳ ಅಂತೇಳಿ. ಇವರು ಧರ್ಮಸ್ಥಳದ ಮೇಳದ ಪ್ರಚಾರ ವಿಭಾಗದಲ್ಲಿದ್ದಾರೆ. ಚಂದ್ರ ಮಡಿವಾಳರು, ಕೆಂಪು ಮುಂಡಾಸು.
ಬನ್ನಿ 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 ಬನ್ನಿ.
ಈ ಮಕ್ಕಳಿಗೆ ವೇಷ ಕಟ್ತಾ ಇರೋದ್ರ ಖುಷಿಯಲ್ಲಿ ಕುತೂಹಲದಿಂದ ನೋಡ್ತಿದ್ದಾರೆ. ಇವಾಗ ಅಚ್ಚರಿ, ಮಾಮೂಲು ಮನುಷ್ಯರು ಹೀಗೆ ಕೂತ್ಕೊಂಡ್ಬಿಟ್ಟಿದಾರಲ್ಲ ಅಂತ. ಮಕ್ಕಳಿಗೂ ಎಷ್ಟು ಕುತೂಹಲ ಇರ್ತದೆ ಅಲ್ವ ಯಕ್ಷಗಾನ ಅಂದರೆ. ಈ ಕರಾವಳಿಯಲ್ಲಿ ಯಕ್ಷಗಾನ ಅಂದರೆ ಅದೊಂಥರ ಆತ್ಮ ಇದ್ದ ಹಾಗೆ, ಹೃದಯ ಇದ್ದ ಹಾಗೆ.
Hello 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 check.
ಇವರು ಸೂತ್ರಧಾರರು ಪ್ರಭಾಕರ್ ಆಚಾರ್ಯ. ಸ್ನೇಹಿತರೆ, ಹವ್ಯಾಸಿ ಕಲಾವಿದರ ಮುಖವನ್ನೇ ಕ್ಯಾನ್ವಾಸ್ ಮಾಡಿ ತರಹೇವಾರಿ ಪಾತ್ರಗಳನ್ನು ಸೃಷ್ಟಿಸುವ ಪ್ರಸಾಧನ ಕಲಾವಿದರ ಕೈಚಳಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.